Hello students, welcome back to College Anna Guide YouTube channel. ನಾವು ಈ ವಿಡಿಯೋದಲ್ಲಿ Aditya Birla Capital Scholarship ಯಾವ ಥರ ಅಪ್ಲೈ ಮಾಡಬೇಕು, ಇದು ಬಂದುಬಿಟ್ಟು ಬರೀ ಗರ್ಲ್ಸ್ ಸ್ಟೂಡೆಂಟ್ಸ್ಗಿರುತ್ತೆ. ಆಲ್ ಓವರ್ ಇಂಡಿಯಾ ನೀವು ಯಾವುದೇ ಸ್ಟೇಟ್ ಬಿಲಾಂಗ್ಸ್ ಆಗಿದ್ದರೂ ನಿಮಗೆ ಈ ಸ್ಕಾಲರ್ಶಿಪ್ನ ಅಪ್ಲೈ ಆಗಿರುತ್ತೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ 45,000 ಅಮೌಂಟ್ ಬರುತ್ತೆ. ಮತ್ತು ನಿಮ್ಮ ರಿಸಲ್ಟ್ ಬರೀ 60% ಅಥವಾ 60%ಗಿಂತ ಜಾಸ್ತಿ ಇರಬೇಕು ಪ್ರೀವಿಯಸ್ ಸೆಮ್ಮಲ್ಲಿ, ಪ್ರೀವಿಯಸ್ ಇಯರಲ್ಲಿ. ಸೊ ಇದನ್ನು ಯಾರ್ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂದರೆ 9 to 12 students, PUC ಇದ್ದರೂ ಅಪ್ಲೈ ಮಾಡ್ಬೋದು, ITI, diploma ಇದ್ದರೂ ಅಪ್ಲೈ ಮಾಡ್ಬೋದು, ನೀವು ಡಿಗ್ರಿ, BA, BSc, BCom ಯಾವುದೇ ಒಂದು ಡಿಗ್ರಿ ಆಗಿರಲಿ, ಇಂಜಿನಿಯರಿಂಗ್, ಮೆಡಿಕಲ್, UG courses ಯಾವುದೇ ಆಗಿರಲಿ ನೀವು ಅಪ್ಲೈ ಮಾಡ್ಬೋದು. ಮತ್ತು ಪ್ರೊಫೆಷ್ನಲ್ ಕೋರ್ಸಸ್ ಅಂದರೆ MBA, MC, MTech ಯಾವುದೇ ಒಂದು ಪೋಸ್ಟ್ ಗ್ರ್ಯಾಜುಯೇಷನ್ ನೀವು ಈ ಇಯರ್ ಮಾಡ್ತಾಯಿದ್ರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಅಮೌಂಟ್ ಏನಾಗುತ್ತೆ, ವೇರಿ ಆಗುತ್ತೆ, 45,000ರಿಂದ 50,000 ಆ ಥರ ಆಗುತ್ತೆ. ಆಮೇಲೆ ಏನಂತಂತಂದರೆ ಮತ್ತೆ ಪ್ರೊಫೆಷ್ನಲ್ ಆಗಲಿ ಕೋರ್ಸಸ್ಸು IIT, NIT, IIML ಮಾಡ್ತಾಯಿದ್ರು ಕೂಡ ನಿಮಗೆ ಈ ಸ್ಕಾಲರ್ಶಿಪ್ನ ಅಪ್ಲೈ ಆಗುತ್ತೆ. ಅಲ್ಲಿ ನಿಮಗೆ ಅಮೌಂಟ್ನ ಜಾಸ್ತಿ ಬರುತ್ತೆ. ಸೊ ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ಏನೆಲ್ಲ ಕ್ರೈಟೇರಿಯಾ ಇದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡ್ತೀನಿ. ಆಲ್ರೆಡಿ ಏನಂತಂದರೆ ನನ್ನ ವೀಡಿಯೋದಲ್ಲಿ SBI scholarship ಯಾವ ಥರ ಅಪ್ಲೈ ಮಾಡಬೇಕು ಇಲ್ಲಿದೆ ನೋಡಿ ಗೈಸ್. ಇದು ಮೋಸ್ಟ್ ಇಂಪಾರ್ಟೆಂಟ್ ಸ್ಕಾಲರ್ಶಿಪ್, ಈ ವರ್ಷ ಜಾಸ್ತಿ ಅಮೌಂಟ್ ಇದೆ, ಎಲ್ಲರೂ ಅಪ್ಲೈ ಮಾಡಿ. ನನ್ನ ಚಾನಲ್ ಕಾಲೇಜ್ ಅಣ್ಣ ಗೈಡ್ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಮಾಡಿದ್ದೀನಿ. ಲಾಸ್ಟ್ ಡೇಟ್ ಬಂದು 15 ನವೆಂಬರ್ ಇದೆ, ಇದು ಎಕ್ಸ್ಟೆಂಡ್ ಆಗೋ ಅವಶ್ಯಕತೆ ಇರುತ್ತೆ, ಆಗೋ ಥರ ಇರುತ್ತೆ. ಮತ್ತು ಇನ್ನೊಂದು ಪರಿವರ್ತನ್ ಅಂತ ಇದೆ, ಇದು HDFC scholarship, ಇದು ಕೂಡ 31 ಡಿಸೆಂಬರ್ ಲಾಸ್ಟ್ ಡೇಟ್ ಇದೆ. ನನ್ನ ಚಾನಲಲ್ಲಿ ವೀಡಿಯೋ ಇದೆ, ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ಕಾಲರ್ಶಿಪ್ ಗೈಸ್, ನಿಮಗೆ ಯಾವ ಇದೆಲ್ಲ ನಾನ್ ಗೌರ್ಮೆಂಟ್ ಸ್ಕಾಲರ್ಶಿಪ್ ಯಾವುದಾದ್ರೂ ರಿಜೆಕ್ಟ್ ಆಗಿದ್ರು ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೈಂಡ್ ಸರ್ಕಲ್ ಅಂತ ಸ್ಕಾಲರ್ಶಿಪ್ ಇದೆ, ಇದು ಬೆಸ್ಟ್ ಸ್ಕಾಲರ್ಶಿಪ್ ಗೈಸ್, ಓಕೆನಾ. ಇದ್ರ ಮೇಲೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಸೊ ಇದನ್ನು ಕೂಡ ನೀವು ನೋಡಿಕೊಂಡು ಅಪ್ಲೈ ಮಾಡ್ಬೋದು. ಇನ್ನೂ ಬೇರೆ ಬೇರೆ ಮಹೀಂದ್ರ ಎಂಪವರ್ ಸ್ಕಾಲರ್ಶಿಪ್ ಇದೆ, ಕೋಟಕ್ ಕನ್ಯಾ ಸ್ಕಾಲರ್ಶಿಪ್ ಇದೆ, ಅದನ್ನೆಲ್ಲ ನಾನು ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ, ಇವು ನೋಡ್ಕೊಳ್ಬೋದು. ಇವಾಗ ಬನ್ನಿ Aditya Birla Scholarship ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ಇಲ್ಲಿ ಬಂದುಬಿಟ್ಟು ನೀವು ಡಿಗ್ರಿ ಆಗಿದ್ದರೆ ಜನರಲ್ ಗ್ರ್ಯಾಜುಯೇಷನ್ ಅಂತ ಇರುತ್ತೆ, 3 ಇಯರ್ಸ್ ಅಂತ ಇದೆ. ಬಟ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಕೂಡ ನೀವು ಇದ್ರ ಮೇಲೇ ಕ್ಲಿಕ್ ಮಾಡಬೇಕು ಅಪ್ಲೈ ನಾವು ಅನ್ನೋದನ್ನ. ಇಲ್ಲಿ ಇದರದ್ದು ಏನೇನಿದೆ ಕ್ರೈಟೇರಿಯಾಸ್ ಅಂತ ನೋಡೋಣ. ನೀವು ಹುಡುಗಿ ಆಗಿರಬೇಕು, ಗರ್ಲ್ಸ್ ಸ್ಟೂಡೆಂಟ್ಸ್ ಆಗಿರಬೇಕು, ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಅಂದರೆ ನಿಮಗೆ ಲೈಕ್ ಒಳ್ಳೆ ರಿಸಲ್ಟ್ ಇದ್ದರೆ ಲೈಕ್ ರಿಜೆಕ್ಟ್ ಆಗೋ ಚಾನ್ಸಸ್ ಇರೋದಿಲ್ಲ ಅಂತ ಆ ಥರ ಹೇಳ್ತಾ ಇದ್ದಾರೆ. ಮೆರಿಟೋರಿಯಸ್ ಅಂತಂದರೆ ನಿಮ್ಮ ಲಾಸ್ಟ್ ಇಯರಲ್ಲಿ ಲಾಸ್ಟ್ ಸೆಮ್ಮಲ್ಲಿ 60%ಗಿಂತ ಮಾರ್ಕ್ಸ್ ಜಾಸ್ತಿ ಇರಬೇಕು. ನಿಮ್ಮ ಆ್ಯನ್ಯುವಲ್ ಇನ್ಕಮ್ ಏನಾಗಿರುತ್ತೆ 6 ಲ್ಯಾಕ್ಗಿಂತ ಕಡಿಮೆ ಇರಬೇಕು, ಎಲ್ಲರದ್ದು ಅಷ್ಟೇ ಇರುತ್ತೆ. ಮತ್ತು ಚಿಲ್ಡ್ರನ್ಸ್ ಆಫ್ ಆದಿತ್ಯ ಬಿರ್ಲಾ ಅಂದರೆ ನಿಮ್ಮ ಪೇರೆಂಟ್ಸ್, ತಂದೆ ತಾಯಿ ಯಾರಾದರೂ ಆದಿತ್ಯ ಬಿರ್ಲಾ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ ಬರೋದಿಲ್ಲ. ಮತ್ತು ಬಡಿ ಫಾರ್ ಸ್ಟಡಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಈ ಸ್ಕಾಲರ್ಶಿಪ್ ನಿಮಗೆ ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ. ಸ್ಕಾಲರ್ಶಿಪ್ ಅಮೌಂಟ್ ಏನಂದರೆ 30,000 ಅಂತ ಹಾಕಿದ್ದಾರೆ. ಬಟ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆಲ್ಲ ಇದು 45,000 ಬರುತ್ತೆ. ಲಾಸ್ಟ್ ಇಯರೆಲ್ಲ 45,000ನ ಬಂದಿತ್ತು ಇಂಜಿನಿಯರಿಂಗ್ ನನ್ನ ಸ್ಟೂಡೆಂಟ್ಸ್ಗೆಲ್ಲನೂ. ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕು ನಿಮ್ಮದೇ, ಲಾಸ್ಟ್ ಸೆಮ್ದು ಮಾರ್ಕ್ಸ್ ಕಾರ್ಡ್ ಬೇಕು, ಗೌರ್ಮೆಂಟ್ ಅಂದರೆ ಆಧಾರ್ ಕಾರ್ಡ್ ಬೇಕು, ಕರೆಂಟ್ ಇಯರ್ ಫೀಸ್ ಪೇ ಮಾಡಿರೋದು ಬೇಕು, ಮತ್ತು ಫೀಸ್ ಸ್ಟ್ರಕ್ಚರ್ ಬೇಕು, ಮತ್ತು copy of the bank passbook ಬೇಕು ಗೈಸ್. ಓಕೆ, Account details of the applicant, ಅದೇ ಬ್ಯಾಂಕ್ ಪಾಸ್ಬುಕ್ ನೀವು ಏನು ಹಾಕಿದರೆ ಆಯಿತು, ಅದೇ ಅದರಲ್ಲಿ ಅಕೌಂಟ್ ಡೀಟೇಲ್ಸ್ ಇರುತ್ತೆ, ಅದನ್ನು ಕೂಡ ನೀವು ಇದು ಮಾಡ್ಬೋದು. ಇನ್ಕಮ್ ಇರಬೇಕು, ಮತ್ತು ಕಾಸ್ಟ್ ಸರ್ಟಿಫಿಕೇಟ್ ಇದ್ದರೂ ಅದು ಕೂಡ ನೀವು ಅಪ್ಲೈ ಮಾಡ್ಬೋದು. How can you apply ಅಂತ ಇದೆ, ಯಾವ ರೀತಿ ಅಪ್ಲೈ ಮಾಡ್ಬೇಕು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಬಂದಮೇಲೆ ಇಲ್ಲಿ ಇರುತ್ತೆ ಲಿಂಕ್ಸ್ ಎಲ್ಲ. ನೀವು PUC ಆಗಿದ್ದರೆ ಇಲ್ಲಿ ಕ್ಲಿಕ್ ಮಾಡಿ, ಡಿಗ್ರಿ ಆಗಿದ್ದರೆ ಇಲ್ಲಿ ಕ್ಲಿಕ್ ಮಾಡಿ, ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದ್ದರೆ ಇಲ್ಲಿ IIT NIT ಎಲ್ಲ ಯಾರಾದರೂ ಓದ್ತಿದ್ರೆ ಇಲ್ಲಿ ಕ್ಲಿಕ್ ಮಾಡಿ. ಇವಾಗ ನಾನು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಪ್ಲೈ ಮಾಡ್ತೀನಿ, ಕ್ಲಿಕ್ ಅಪ್ಲೈ ನಾವು ಅಂತ. ಓಕೆನಾ ಗೈಸ್? ಅವಾಗ ಈ ಥರ ಬರುತ್ತೆ. ನೀವು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್, ಪಾಸ್ವರ್ಡ್ ಆಲ್ರೆಡಿ ನೀವು SBI, HDFC ಯಾವುದಾದ್ರೂ ಬಡಿ ಫಾರ್ ಸ್ಟಡಿಯಲ್ಲಿ ಸ್ಕಾಲರ್ಶಿಪ್ ಅಪ್ಲೈ ಮಾಡಿದರೆ ನಿಮ್ಗೆ ಒಂದು ಮೊಬೈಲ್ ನಂಬರ್ ಇರುತ್ತೆ, ನೀವು ಪಾಸ್ವರ್ಡ್ ಸೆಟ್ ಮಾಡಿರೋದಿರುತ್ತೆ. ಅವಾಗ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲ ನೀವು ಇದೇ ಫಸ್ಟ್ ಟೈಮ್ ಆಗ್ತಾ ಇದ್ದೀರಾ ಅಂತಂದರೆ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ಬಂದುಬಿಟ್ಟು ನಿಮ್ಮ first name, last name, email ID, mobile number, password ಏನಿರುತ್ತೆ ನಿಮ್ಮ ಓನ್, ನೀವು ನಿಮ್ಮ ಇಚ್ಛೆ ಅನುಸಾರವಾಗಿ ನೀವು ಇಲ್ಲಿ ಎಂಟರ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸೈನ್ ಅಪ್ ಅಂತ ಕ್ಲಿಕ್ ಮಾಡಬೇಕು ಗೈಸ್. ಇಮೇಲ್ ಮತ್ತು ಮೊಬೈಲ್ ನಂಬರ್ ಎಂಟರ್ ಮಾಡಿದ್ಮೇಲೆ ಸೆಂಡ್ OTP, send OTP ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಇಮೇಲ್ಗೆ ಒಂದು OTP ಬರುತ್ತೆ. ಅವಾಗ ನೀವು OTP enter ಮಾಡಬೇಕು. ಇಲ್ಲಿ ಒಂದು OTP enter ಮಾಡೋಕ್ಕೆ ಪಾಪಪ್ ಬರುತ್ತೆ, ಒಂದು ಪೇಜ್ ಬರುತ್ತೆ. ಆಮೇಲೆ ಮೊಬೈಲ್ ನಂಬರ್ಗೂ ಕೂಡ ಆ ಥರ ಬರುತ್ತೆ. ನೀವೇನು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ನಾನು ಆಲ್ರೆಡಿ SBI scholarship ಮಾಡಿದ್ದೀನಿ, ಅದರಲ್ಲಿ ಯಾವ ರೀತಿ ಅಕೌಂಟ್ ಕೂಡ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ಕ್ಲಿಯರಾಗಿ ಹೇಳಿದ್ದೀನಿ. ಆ ವಿಡಿಯೋನ ನೋಡ್ಕೊಂಡು ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಬೋದು ಗೈಸ್, ಓಕೆನಾ? ಇವಾಗ ಆಲ್ರೆಡಿ ನಾನು ಲಾಗಿನ್ ಆಗಿದ್ದೀನಿ. ಸೊ ಯಾವ ರೀತಿ ನನ್ನ ಅಕೌಂಟ್ ಇದೆ, ಸೊ ಯಾವ ರೀತಿ ಲಾಗಿನ್ ಆಗಬೇಕು ಅನ್ನೋದನ್ನ ಇವಾಗ ತೋರಿಸ್ತೀನಿ ನೋಡಿ ಗೈಸ್, ಓಕೆನಾ? ಈ ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಲ್ಲ ಅಂತಂದ್ರೂ ಕೂಡ ನೀವು ಯಾವುದೇ ಒಂದು ಬ್ರೌಸರಲ್ಲಿ ಹೋಗ್ಬಿಟ್ಟು ಏನಂತಂದರೆ ಬಿರ್ಲಾ ಸ್ಕಾಲರ್ಶಿಪ್ ಅಂತ ಕ್ಲಿಕ್ ಮಾಡಿದರೆ ಇಲ್ಲಿ ಫಸ್ಟ್ ಬರುತ್ತಲ್ಲ Buddy for Study Aditya Birla scholarship, ಅದೇ ಸ್ಕಾಲರ್ಶಿಪ್ ಆಗಿರುತ್ತೆ ಗೈಸ್, ಓಕೆನಾ? ಈ ಥರ ಬಂದುಬಿಟ್ಟು ಇಲ್ಲಿ ಸ್ಕ್ರೋಲ್ ಮಾಡಿದರೆ ಇಲ್ಲಿ ಬರುತ್ತೆ ಅಪ್ಲೈ ನಾವು ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನನ್ನ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ ಹಾಕ್ತೀನಿ. ಸೊ ಹಾಕಿದ್ಮೇಲೆ ಲಾಗಿನ್ ಅಂತ ಕ್ಲಿಕ್ ಮಾಡ್ತೀನಿ, ಓಕೆನಾ ಗೈಸ್? ರಿಮೆಂಬರ್ ಮೀ ಅಂದರೆ ನೀವು ನೆಕ್ಸ್ಟ್ ಟೈಮ್ ಬಡಿ ಫಾರ್ ಸ್ಟಡಿಗೆ ಲಾಗಿನ್ ಆಗ್ತಿದ್ರೆ ಇದು ಕೇಳೋದಿಲ್ಲ. ಸೊ ರಿಮೆಂಬರ್ ಮೀ ಅಂತಲೂ ನೀವು ಕ್ಲಿಕ್ ಮಾಡ್ಕೊಳ್ಬೋದು. ನೀವು ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ ಎಂಟರ್ ಮಾಡಿದ್ಮೇಲೆ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಆವಾಗ ಓಕೆ ಅಂತ ಕ್ಲಿಕ್ ಮಾಡಬೇಕು. ಓಕೆ ಅಂತ ಕ್ಲಿಕ್ ಮಾಡಿದ್ಮೇಲೆ ಏನಾಗುತ್ತೆ ಅಂತಂದರೆ ಈ ಥರ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ ಗೈಸ್, ಓಕೆನಾ? ಇಲ್ಲಿ ಗ್ರ್ಯಾಜುಯೇಷನ್ 3 ಇಯರ್ಸ್ ಅಂತ ಇದೆ. ನೀವು ಇಂಜಿನಿಯರಿಂಗ್ ಏನಾದರೂ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿದ್ಮೇಲೆ ಫೋರ್ತ್ ಇಯರ್ ಅಂತ ಬರುತ್ತೆ. ಸೊ ಅದಕ್ಕೆ ಏನು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ನಾನು ಜಸ್ಟ್ 3 ಇಯರ್ಸ್ ಅಂತ ಹಾಕ್ಬಿಟ್ಟು ಕ್ಲಿಕ್ ಮಾಡಿದ್ದೀನಿ ಗೈಸ್. ಆಲ್ರೆಡಿ ನೀವು ಏನಾದರೂ SBI ಆ ಥರ ಏನಾದರೂ ಅಪ್ಲೈ ಮಾಡಿದರೆ ನಿಮಗೆ 4 ಇಯರ್ಸ್ ಅಂತಲೇ ತಗೊಳುತ್ತೆ. ಅವಾಗ ಏನಂದರೆ ಇಲ್ಲಿ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಬೇಕು. ಇದು ಬಂದುಬಿಟ್ಟು ಲಾಸ್ಟ್ ಡೇಟು December 7 ಆಗಿದೆ. ಎಕ್ಸ್ಟೆಂಡ್ ಆಗೋ ಥರ ಇದೆ, ಎಕ್ಸ್ಟೆಂಡ್ ಆಗುತ್ತೆ ಲಾಸ್ಟ್ ಡೇಟು. ಸೊ ಅದಕ್ಕೋಸ್ಕರ ಏನು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ, ನೀವು ಆರಾಮ್ಸಾಗಿ ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲಿ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಇರುತ್ತೆ. ಇಲ್ಲಿ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಅಂದಮೇಲೆ ಈ ಥರ ಬಂದುಬಿಡುತ್ತೆ ಗೈಸ್, ಓಕೆನಾ? ಈ ಥರ ಬಂದಮೇಲೆ ನೀವು ಇಮೇಲ್ ಎಲ್ಲ ಆಲ್ರೆಡಿ ವೆರಿಫೈ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಇಮೇಲ್ ಏನು ವೆರಿಫೈ ಮಾಡೋ ಅವಶ್ಯಕತೆ ಇಲ್ಲ. ಇಮೇಲ್ ವೆರಿಫೈ ಅಂತ ಬಂದರೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಮೇಲ್ ID ಅಂತ ಕ್ಲಿಕ್ ಮಾಡಿಬಿಟ್ಟು ವೆರಿಫೈ your email ಅಂತಂದರೆ OTP ಹೋಗಿರುತ್ತೆ. ನೀವು OTPನ ನಿಮ್ಮ ಇಮೇಲ್ಗೆ ಬಂದಿರುತ್ತೆ. OTP ಬರ್ತಾ ಇಲ್ಲ ಸರ್, OTP ಬರ್ತಾ ಇಲ್ಲ ಇಮೇಲ್ಗೆ ಅಂತ ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ಏನಕ್ಕಂತಂದರೆ ನಿಮ್ಮ ಇಮೇಲ್ ID first check ಮಾಡ್ಕೊಳ್ಳಿ. ಕರೆಕ್ಟಾಗಿದ್ದರೆ ನಿಮ್ಮ ಇಮೇಲು ಸ್ಪ್ಯಾಮಲ್ಲಿ ಅಲ್ಲಿ ಇರುತ್ತೆ OTPನ. ಸೊ ಆವಾಗ ಏನಂತಂದರೆ ನೀವು ನಿಮ್ಮ ಇಮೇಲ್ IDನ ಇದು ಮಾಡ್ಕೊಳ್ಬೋದು ಗೈಸ್, ಓಕೆನಾ? ಎಂಟರ್ ಮಾಡ್ಕೊಂಡ್ಬಿಟ್ಟು ನೀವು ಇದು ವೆರಿಫೈ ಮಾಡ್ಕೊಳ್ಬೋದು ಇಮೇಲ್ನ. ಇವಾಗ ನಂಗೆ ಬಂದಿದೆ ನೋಡಿ, ನಾನು ಎಂಟರ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಇದೇ ಥರ ಬರುತ್ತೆ. ಸೊ ಸರ್ ನಂಗೆ ಬಂದಿಲ್ಲ, ಆ ಥರ ಬಂದಿಲ್ಲ, ಈ ಥರ ಬಂದಿಲ್ಲ ಅಂತ ಏನು ಟೆನ್ಷನ್ ಆಗೋಗ್ಬೇಡಿ, ಈ ಥರ ಹೋಗ್ಬಿಡುತ್ತೆ. ಅದಾದಮೇಲೆ ಏನಂತಂತಂದರೆ ಇವಾಗ ನಿಮ್ಮ ಎಲ್ಲ ಡೀಟೇಲ್ಸ್ ಎಂಟರ್ ಮಾಡಬೇಕು. ಏನಂತಂದರೆ ಇಲ್ಲಿ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಂಟರ್ ಮಾಡಬೇಕು, ಆಮೇಲೆ ನಿಮ್ಮ ಎಜುಕೇಷ್ನಲ್ ಡೀಟೇಲ್ಸ್ ಎಂಟರ್ ಮಾಡಬೇಕು, ಫ್ಯಾಮಿಲಿ ಮೆಂಬರ್ಸ್ ಎಂಟರ್ ಮಾಡಬೇಕು, ಡಾಕ್ಯುಮೆಂಟ್ಸ್ ಇದೆಲ್ಲ ಎಂಟರ್ ಮಾಡಬೇಕು. ಇದೆಲ್ಲ ಯಾವ ರೀತಿ ನೀವು ಎಂಟರ್ ಮಾಡಬೇಕು ಅನ್ನೋದನ್ನ ಕ್ಲಿಯರಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಗೈಸ್, ಓಕೆನಾ? ನೀವು ಆಲ್ರೆಡಿ ಆಧಾರ್ ಎಲ್ಲ ವೆರಿಫೈ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಏನು ಇಲ್ಲ ಆಲ್ರೆಡಿ ವೆರಿಫೈಡ್ ಅಂತ ಬಂದಿರುತ್ತೆ. ಏನಂತಂತಂದರೆ ನಿಮ್ಮ ಅಲ್ಟರ್ನೇಟ್ ಮೊಬೈಲ್ ನಂಬರ್ ಹಾಕ್ಬೇಕು, ಯಾವುದಾದ್ರೂ ಒಂದು ಹಾಕಿರಿ. ನೀವು ಯಾರೇ ಆಗಲಿ ಈ ನಂಬರ್ಗೆ ಕಾಲೋದು ಆಗಲಿ ಮೆಸೇಜ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ, ಪಿಕ್ ಮಾಡೋದಿಲ್ಲ, ರೆಸ್ಪಾಂಡ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕಂತಂದರೆ ನಿಮ್ಗೆ ಏನೇ ಒಂದು ಡೌಟ್ ಇರಲಿ, ನೀವು ಈ ವಿಡಿಯೋಗೆ ಕಮೆಂಟ್ ಹಾಕಿ, ಓಕೆನಾ ಗೈಸ್? ಆವಾಗ ವಿತಿನ್ 1 ಅವರ್ ನಮ್ಮ ಟೀಮ್ ಅವರು ರೆಸ್ಪಾಂಡ್ ಮಾಡಿ ನಿಮಗೆ ಹೆಲ್ಪ್ ಮಾಡ್ತಾರೆ, ಓಕೆನಾ? ಇಲ್ಲ ನೀವು ಕಾಲ್ ಮಾಡಿ ಸರ್ ನೀವೇ ಅಪ್ಲಿಕೇಶನ್ ಹಾಕಿ, ಇಲ್ಲ ಸರ್ ಇದು ಮಾಡಿ ಅಂತಂದರೆ ರೆಸ್ಪಾನ್ಸು ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಅರ್ಥ ಮಾಡ್ಕೊಂಡ್ಬಿಟ್ಟು ನೀವು ವಿಡಿಯೋಗೆ ಕಮೆಂಟ್ನ ಹಾಕಿ, ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಗೈಸ್, ಓಕೆನಾ? ಜಾಸ್ತಿ ಏನು ಹೇಳೋದಿಲ್ಲ, ಎಲಾಬ್ರೇಟ್ ಮಾಡೋದಿಲ್ಲ. ನೀವು ಜಸ್ಟ್ ವೀಡಿಯೋನ ಫಾಲೋ ಮಾಡಿದರೆ ಆಯಿತು, ನೀವು ನೀವೇ ಆಗಿ ಅಪ್ಲೋಡ್ ಮಾಡ್ಬೋದು. ಆಮೇಲೆ ಏನಂತಂತಂದರೆ ಅಲ್ಟರ್ನೇಟ್ ಮೊಬೈಲ್ ನಂಬರ್ ಹಾಕಬೇಕು, ನಿಮ್ಮ ಕ್ಯಾಟಗಿರಿ ಸೆಟ್ ಮಾಡ್ಕೊಳ್ಬೇಕು. ಇನ್ಕಮ್ ಅಂತಂದರೆ ನಿಮ್ಮ ಇನ್ಕಮ್ ಕಾಸ್ಟಲ್ಲಿ ಎಷ್ಟಿರುತ್ತೆ ಅದನ್ನು ಹಾಕಬೇಕು. ಇದು ಬಂದುಬಿಟ್ಟು ನೀವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಂತ ಕೇಳ್ತಾ ಇದೆ, ಇಲ್ಲಾಂದರೆ ಇಲ್ಲ. ನಿಮ್ಮ ತಂದೆ ತಾಯಿ ಯಾರಾದರೂ ಒಬ್ಬರು ಮರಣ ಹೊಂದಿದ್ರೆ ಸಿಂಗಲ್ ಪೇರೆಂಟ್ ಅಲೈವ್ ಅಂತ ಹಾಕಿ, ಇಲ್ಲ ಇಬ್ಬರು ಇದ್ದಾರಂದರೆ ಬೋತ್ ಪೇರೆಂಟ್ಸ್ ಅಲೈವ್ ಅಂತ ಹಾಕಿ. ನೀವು ಅಣ್ಣ ತಮ್ಮಂದಿರೆಲ್ಲ ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ, ಅದನ್ನೇ ಎಂಟರ್ ಮಾಡ್ಕೊಳ್ಳಿ. ಇದು ಪರ್ಮನೆಂಟ್ ಅಡ್ರೆಸ್ ಬಂದು ಆಧಾರ್ ಕಾರ್ಡಲ್ಲಿ ಏನಿರುತ್ತೆ ಅದನ್ನೇ ಎಂಟರ್ ಮಾಡಿ. ಅಡ್ರೆಸ್ ಏನಂದರೆ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಕ್ ಸೈಡ್ ಇರುತ್ತೆ, ಅದನ್ನು ಕ್ಲಿಯರಾಗಿ ಎಂಟರ್ ಮಾಡಿ. ಸ್ಟೇಟ್ ಅಂತಂದರೆ ಕರ್ನಾಟಕ, ಡಿಸ್ಟಿಕ್ ಅಂತಂದರೆ ನೀವು ಯಾವ ಡಿಸ್ಟಿಕ್ ಅವ್ರು ಇರ್ತೀರ ಅದನ್ನು ಎಂಟರ್ ಮಾಡಿ. ಆಮೇಲೆ ಸಿಟಿ ಅಂತಂದರೆ ಯಾವ ಸಿಟಿನಲ್ಲಿದ್ದೀರಾ ನೀವು ಅದನ್ನು ಎಂಟರ್ ಮಾಡಿ. ನೀವು ಯಾವುದೇ ಒಂದು ವಿಲೇಜಲ್ಲಿದ್ದರೆ ಸರ್ ನಾನು ಏನು ಹಾಕಲಿ ಅಂದರೆ ನಿಮ್ಮ ವಿಲೇಜ್ ನೇಮ್ ಹಾಕಿರಿ, ಓಕೆನಾ? ಮತ್ತು ಪಿನ್ ಕೋಡ್ ನಿಮ್ಮ ಆಧಾರ್ ಕಾರ್ಡಲ್ಲಿರುತ್ತೆ, ಅದನ್ನು ಎಂಟರ್ ಮಾಡಿ. ಯಾವ ಮನೆಯಲ್ಲಿದ್ದೀರಾ ನೀವು, ಸ್ವಂತ ಮನೆಯಲ್ಲಿದ್ದೀರಾ ಇಲ್ಲ ನೀವು ರೆಂಟೆಡ್ ಹೋಮಲ್ಲಿದ್ದೀರಾ ಅದನ್ನು ಎಂಟರ್ ಮಾಡಬೇಕಾಗುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಬಂದುಬಿಟ್ಟು ಇಲ್ಲಿ ಕರೆಂಟ್ ಅಡ್ರೆಸ್ ಅಂತ ಇರುತ್ತೆ, ಓಕೆನಾ ಗೈಸ್? ಅವಾಗ ಏನಂತಂದರೆ ನೀವು ಇವಾಗ ನಿಮ್ಮ ಊರಿಂದೆಲ್ಲಾನು ಪರ್ಮನೆಂಟ್ ಅಡ್ರೆಸ್ ಇದ್ದರೆ, ನೀವು ಸಿಟಿಯಲ್ಲಿದ್ದರೆ ಅದನ್ನೇ ಡೀಟೇಲ್ಸ್ ಎಂಟರ್ ಮಾಡಿ. ಬಟ್ ಅದೇನು ಅವಶ್ಯಕತೆ ಆಗೋದಿಲ್ಲ ಇಲ್ಲಿ, ಪೋಸ್ಟ್ ಮುಖಾಂತರ ಆಗಲಿ ಆ ರೀತಿ ಏನು ಬರೋದಿಲ್ಲ. ಸೊ ಅದಕ್ಕೋಸ್ಕರ ನೀವೇನಂತಂದರೆ ಜಸ್ಟ್ ಕನ್ಫ್ಯೂಸ್ ಆಗೋಕ್ಕಿಂತ ಮುಂಚೆ just same as physical address ಅಂತ ಪರ್ಮನೆಂಟ್ ಅಡ್ರೆಸ್ ಅಂತ ಮಾಡ್ಕೊಂಡ್ಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿಬಿಡಿ, ಓಕೆನಾ ಗೈಸ್? ಎಲ್ಲ ನೀವೇ ಕರೆಕ್ಟ್ ಎಂಟರ್ ಮಾಡಿದರೆ ಈ ಥರ ಕಂಪ್ಲೀಟೆಡ್ ಅಂತ ಆಗುತ್ತೆ. ಆಮೇಲೆ ಎಜುಕೇಷನ್ ಡೀಟೇಲ್ಸ್ ಏನಾಗುತ್ತೆ, ಇಲ್ಲಿ 3 ಎಜುಕೇಷನಲ್ ಡೀಟೇಲ್ಸ್ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ 10thದು ಎಂಟರ್ ಮಾಡಬೇಕಾಗುತ್ತೆ. ಬರೀ ನಿಮ್ಮ ಮಾರ್ಕ್ಸ್ ಕಾರ್ಡ್ ಇದ್ದರೆ ಸಾಕು, ನೀವು ಅದರಿಂದ ಎಲ್ಲಾನು ಡೀಟೇಲ್ಸ್ ಎಂಟರ್ ಮಾಡ್ಬೋದು. ಇದು ಕ್ಲಾಸ್ 10th automatic ತೊಗೊಂಡಿರುತ್ತೆ. ಯಾವ ಬೋರ್ಡ್ ಅಂತ ಕೇಳ್ತಾ ಇರುತ್ತೆ, ಕರ್ನಾಟಕ ಬೋರ್ಡ್ ಅಂತ ಹಾಕಬೇಕು. ಯಾವ ಸ್ಕೂಲಲ್ಲಿ ಯಾವ ಸ್ಟೇಟಲ್ಲಿ ಕಲ್ತಿದ್ದೀರಾ ಅಂತ ಕೇಳ್ತಾ ಇರುತ್ತೆ, ಅದನ್ನು ಕೂಡ ಎಂಟರ್ ಮಾಡ್ಕೊಳ್ಬೇಕು ನೀವು. ಆಮೇಲೆ ನಿಮ್ಮ ಸ್ಕೂಲ್ ಎಲ್ಲಿ, ಯಾವ ಡಿಸ್ಟಿಕಲ್ಲಿ ಇತ್ತು, ಸ್ಕೂಲ್ ನೇಮ್ ಏನಿತ್ತು, ಮತ್ತು ಯಾವ ವರ್ಷ ನೀವು ಪಾಸ್ ಆಗಿದ್ದೀರಾ, ಮತ್ತು ಮಾರ್ಕ್ಸ್ ಕಾರ್ಡಲ್ಲೇ ರೂಲ್ ನಂಬರ್ ಕೂಡ ಇರುತ್ತೆ, ಅದನ್ನು ಕೂಡ ನೀವು ಎಂಟರ್ ಮಾಡ್ಕೊಳ್ಬೋದು. ಮತ್ತು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ, ಓಕೆನಾ. ಅದರಲ್ಲಿ ನೀವು ಎಷ್ಟು ತೊಗೊಂಡಿದ್ದೀರಾ ಅನ್ನೋದನ್ನ ನೀವು ಹೇಳಬೇಕು ಗೈಸ್, ಓಕೆನಾ. ಇಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ಸೇವ್ ಅಂತ ಕ್ಲಿಕ್ ಮಾಡಬೇಕು. ಸೇವ್ ಅಂತ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಆಮೇಲೆ 12thದು ಕೂಡ ಸೇಮ್, ಅದನ್ನೇ 12thದು ಬೋರ್ಡ್ ಯಾವುದಿತ್ತು ಅದನ್ನೇ ಎಂಟರ್ ಮಾಡ್ಕೊಳ್ಳಿ. ಯಾವ ಸ್ಟ್ರೀಮಲ್ಲಿತ್ತು, PCB, PCMB, commerce, arts ಎಲ್ಲನೂ ಇದೆ ನೋಡಿ, ಓಕೆನಾ. ಯಾವುದೋ ಒಂದು ನೀವು ಬೋರ್ಡ್ ITIಯಲ್ಲಿ ಮುಗಿಸಿದ್ದೀರಾ, ಓಕೆನಾ. ITIದು ಏನಿಲ್ಲ ಇಲ್ಲ ಅಂದರೆ others ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ITI ಅಂತ ಕೊಟ್ಕೊಳ್ಳಿ, ಡಿಪ್ಲೊಮಾ ಅಂತ ಕೊಟ್ಕೊಳ್ಳಿ. ಸೊ ಅವಾಗೇನು ಪ್ರಾಬ್ಲಮ್ ಆಗೋದಿಲ್ಲ ಗೈಸ್, ಓಕೆನಾ. ಆಮೇಲೆ ನಿಮ್ಮ ಸ್ಟೇಟ್ ಯಾವುದಿತ್ತು, ನಿಮ್ಮ ಕಾಲೇಜು, ಸ್ಕೂಲ್, ಡಿಸ್ಟಿಕ್ ಯಾವುದಿತ್ತು, ನೇಮ್ ಏನಿತ್ತು, ಮತ್ತು ಯಾವ ವರ್ಷ ಪಾಸ್ ಆಗಿದ್ದೀರಾ, ಮತ್ತು ರೂಲ್ ನಂಬರ್ ಏನಿತ್ತು ಎಂಟರ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಮಾರ್ಕ್ಸ್ ಎಷ್ಟಿತ್ತು, ನೀವು ಎಷ್ಟು ತೊಗೊಂಡಿದ್ದೀರಾ ಅನ್ನೋದನ್ನ ಎಂಟರ್ ಮಾಡಿದ್ಮೇಲೆ, ಸಾರಿ, ಎಂಟರ್ ಮಾಡಿದ್ಮೇಲೆ ಇಲ್ಲೇ ಬಂದುಬಿಡುತ್ತೆ ಗೈಸ್, ಓಕೆನಾ. ಈ ಥರ ಬಂದುಬಿಡುತ್ತೆ ನಿಮ್ಮ ರಿಸಲ್ಟ್. ಆಮೇಲೆ ಗ್ರ್ಯಾಜುಯೇಷನ್ ಅಂದರೆ ನೀವು ಇವಾಗ ಡಿಗ್ರಿ, ನಾನು ಅವಾಗ ಅಪ್ಲೈ ಮಾಡುವಾಗ ಗ್ರ್ಯಾಜುಯೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಇದು ಬರ್ತದೆ. PUC ಅಂತ ಕ್ಲಿಕ್ ಮಾಡಿದ್ರೆ ಇವೆರಡೇ ಬರುತ್ತೆ. ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಅಂತಂದರೆ ಇನ್ನೊಂದು ಸೆಕ್ಷನ್ ಬರುತ್ತೆ, ಪೋಸ್ಟ್ ಗ್ರ್ಯಾಜುಯೇಷನ್ ಡೀಟೇಲ್ಸ್ ಕೂಡ ಎಂಟರ್ ಮಾಡಿ. ನಿಮ್ಮ ಗ್ರ್ಯಾಜುಯೇಷನ್ ಡೀಟೇಲ್ಸ್ ಕೂಡ ಇಲ್ಲಿ ಕರೆಕ್ಟಾಗಿ ಎಂಟರ್ ಮಾಡಿ. ಇಲ್ಲೆಲ್ಲ ಎಲ್ಲ ಡಿಗ್ರಿನೂ ಇದೆ ಗೈಸ್, ಓಕೆನಾ. ನಿಮ್ದು ಯಾವುದೋ ಒಂದು ಡಿಗ್ರಿ ಇಲ್ಲ ಅಂದರೆ ಅದ್ರ ಪರ್ಟಿಕ್ಯುಲರ್ ಯಾವ್ದಿರುತ್ತೆ ಅದನ್ನು ಇಲ್ಲಿ ಇದು ಮಾಡ್ಕೊಳ್ಳಿ. ಇಲ್ಲಾಂದರೆ ಅದರ್ಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ನಿಮ್ಮ ಡಿಗ್ರಿನ ಏನಿದೆ ಅನ್ನೋದನ್ನ ಸ್ಪೆಸಿಫೈ ಮಾಡ್ಬೋದು, ಓಕೆನಾ. ಇಲ್ಲ ಯಾವುದೋ ಒಂದು ಇದ್ದರೆ ಅದನ್ನು ಸೆಲೆಕ್ಟ್ ಮಾಡಿ. ಇಂಜಿನಿಯರಿಂಗು, BE, BTech ಈ ಥರ ಎಲ್ಲ ಇರುತ್ತೆ, MBBS ಇದೆ, LLB ಇದೆ, ಎಲ್ಲನೂ ಇದೆ. ನೀವು ಎಂಟರ್ ಮಾಡಿಕೊಂಡು ಕ್ಲಿಯರಾಗಿ ಒಂದೊಂದೇ ಫೀಲ್ಡ್ನ ಓದ್ಕೊಂಡ್ಬಿಟ್ಟು ನೀವು ಫಿಲ್ ಮಾಡ್ಕೊಂಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಓಕೆನಾ. ಗ್ರ್ಯಾಜುಯೇಷನ್ ಪ್ರಿನ್ಸಿಪಲ್ ನೇಮ್ ಅದರ್ಸ್ ಅಂತ ಸೆಲೆಕ್ಟ್ ಮಾಡಿದರೆ ಆ ಥರ ಬರ್ತಾ ಇದೆ. ನಾನು ಇವಾಗ BE ಅಂತ ಸೆಲೆಕ್ಟ್ ಮಾಡ್ತೀನಿ, ಇವಾಗ ನೋಡಿ. ಸೊ ಅದಕ್ಕೋಸ್ಕರ ಇಲ್ಲಿ ಇನ್ಸ್ಟಿಟ್ಯೂಟ್ ಇಮೇಲು ಮತ್ತು institute name, institute email, phone number ನಿಮ್ಮ ಆಧಾರ್ ಕಾರ್ಡ್ ಹಿಂದ್ಗಡೆ ಇರುತ್ತೆ ನಿಮ್ಮ ಕಾಲೇಜ್ದು. ಸೊ ಅದನ್ನೇ ಎಂಟರ್ ಮಾಡಿ. ಅವ್ರಿಗೇನು ಇಮೇಲ್ ಹೋಗೋದಿಲ್ಲ, ಫೋನ್ ಹೋಗೋದಿಲ್ಲ, ಜಸ್ಟ್ ಕೇಳ್ತಾ ಇದ್ದಾರೆ ಅಷ್ಟೇ, ಓಕೆನಾ. ಆಮೇಲೆ ನಿಮ್ಮ ಅಡ್ಮಿಷನ್ ಫೀ ಈ ವರ್ಷ ಎಷ್ಟು ಪೇ ಮಾಡಿದ್ದಾರೆ ಅದಷ್ಟು. ನೀವು ಏನಾದರೂ ಹಾಸ್ಟೆಲಲ್ಲಿದ್ದರೆ ಹಾಸ್ಟೆಲ್ ಫೀ ಎಷ್ಟು ಪೇ ಮಾಡಿದರೆ, ಎಷ್ಟಿಲ್ಲ ಅಂದರೆ 0 ಅಂತ ಹಾಕಿ ನೀವು ಹಾಸ್ಟೆಲಲ್ಲಿ ಇಲ್ಲ ಡೇ ಸ್ಕಾಲರ್ ಅಂತಂದರೆ. ಟ್ಯೂಷನ್ ಫೀ ಎಷ್ಟು ಅಂತ ಕೇಳ್ತಾ ಇದ್ದಾರೆ, ಟ್ಯೂಷನ್ ಫೀ ಬಂದುಬಿಟ್ಟು ಕಾಲೇಜ್ ಫೀಯಲ್ಲೇ ಅದು ಡಿವೈಡ್ ಆಗಿರುತ್ತೆ ನಿಮ್ಮ ಫೀ ಸ್ಟ್ರಕ್ಚರಲ್ಲೇ. ಸೊ ಅದನ್ನು ಎಂಟರ್ ಮಾಡ್ಕೊಳ್ಳಿ. ಇಲ್ಲ ಗೊತ್ತಾಗಲಿಲ್ಲ ಸರ್ ನನಗೆ ಅಂತಂತಂದರೆ ನಿಮ್ಮ ಫೀಸಲ್ಲಿ ಹಾಫ್ ಏನಿರುತ್ತೆ ಅದನ್ನು ಎಂಟರ್ ಮಾಡಿ, ಇಲ್ಲಾಂದರೆ 0 ಅಂತ ಹಾಕಿರಿ, ಅದು ಪರವಾಗಿಲ್ಲ. ಬಟ್ ಇಲ್ಲಿ ಏನಾಗಿರ್ತಾರೆ ಟೋಟಲ್ ಅಮೌಂಟ್ನ ಅದನ್ನೇ ಕನ್ಸಿಡರ್ ಆಗುತ್ತೆ. ಆಮೇಲೆ ನಿಮ್ಮ roll number, graduation roll number ಇದ್ದರೆ ಹಾಕಿ, ಇಲ್ಲಾಂದರೆ USN ಅಂತ ಇರುತ್ತೆ, ರಿಜಿಸ್ಟರ್ ನಂಬರ್ ಅಂತ ಇರುತ್ತೆ, ಆ ಥರ ಇರೋದನ್ನ ಡೀಟೇಲ್ಸ್ನ ಹಾಕಿರಿ ಗೊಸ್, ಓಕೆನಾ. ಸರ್ ನಾನು USN ಬದಲು ಏನು ಹಾಕಲಿ ಅಂದರೆ ನಿಮಗೆ ಅಡ್ಮಿಷನ್ ಆಗುವ ಅಡ್ಮಿಷನ್ ಆರ್ಡರ್ ID ಅಂತ ಬಂದಿರುತ್ತೆ, ಅದನ್ನು ಎಂಟರ್ ಮಾಡ್ಕೊಂಡು ಸೇವ್ ಅಂತ ಕ್ಲಿಕ್ ಮಾಡಿ.
ಇಲ್ಲಿ ಬಂದುಬಿಟ್ಟು ಫ್ಯಾಮಿಲಿ ಮೆಂಬರ್ಸ್ ಅಂತ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಇಲ್ಲಿ ಇಬ್ಬರು ಫ್ಯಾಮಿಲಿ ಮೆಂಬರ್ದು ರೆಫರೆನ್ಸ್ ಹಾಕಿರ್ಬೇಕು. ನಿಮ್ಮ ಅಣ್ಣ, ಸಿಸ್ಟರ್ಸ್ ಆ್ಯಂಡ್ ತಂದೆ ತಾಯಿ ಯಾರಾದರೂ ಆಗಿರಲಿ, ಇಲ್ಲ ಅವ್ರದ್ದು ಡೀಟೇಲ್ಸು ಏನು ಹಾಕಲಿ ಅಂತಂದರೆ ನಿಮ್ಮ ರೂಮ್ಮೇಟ್ಸ್ ಡೀಟೇಲ್ಸ್ ಕೂಡ ಹಾಕ್ಬೋದು. ಅವ್ರಿಗೇನು ಫೋನ್ ಮಾಡೋದಿಲ್ಲ, ಬಟ್ ಡೀಟೇಲ್ಸನ್ನ ಕೇಳ್ತಾ ಇದ್ದಾರೆ, ನೀವು ಎಂಟರ್ ಮಾಡಬೇಕು, ಓಕೆನಾ? ಆಮೇಲೆ ಇಲ್ಲಿ ಬಂದುಬಿಟ್ಟು ಇಬ್ರದ್ದು ಹಾಕಿರಬೇಕು. ಆ್ಯಡ್ ಫ್ಯಾಮಿಲಿ ಅಂತ ಕ್ಲಿಕ್ ಮಾಡಿದ್ಮೇಲೆ ಬರುತ್ತೆ, ಆವಾಗ ನೀವು ಆ್ಯಡ್ ಮಾಡ್ಕೊಳ್ಬೋದು. ಡಾಕ್ಯುಮೆಂಟ್ಸ್ ಅಂತ ಬರುತ್ತೆ ಗೈಸ್, ಓಕೆನಾ? ಇದಕ್ಕೇನು ನನಗೆ ಎರರ್ ಬರ್ತಾ ಇದೆ ಅಂದರೆ ನಾನು ಎಜುಕೇಷನಲ್ ಡೀಟೇಲ್ಸ್ ಕರೆಕ್ಟಾಗಿ ಫಿಲ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ "Please complete your educational details before proceeding to the document section" ಅಂತ ಬರ್ತಾ ಇದೆ. ಓಕೆ, ನೀವು ಎಜುಕೇಷನಲ್ ಇದೆಲ್ಲ ಹಾಕ್ಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಇಲ್ಲಿ ಪೆಂಡಿಂಗ್ ಇರೋದನ್ನ ಕಂಪ್ಲೀಟೆಡ್ ಅಂತ ಮಾಡಿದ್ರೆ, ನೀವು ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಡಾಕ್ಯುಮೆಂಟ್ ಸೆಕ್ಷನ್ ಓಪನ್ ಆಗುತ್ತೆ. ಯಾವ ರೀತಿ ಅಂತ ಇವಾಗ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಈ ಥರ ಡಾಕ್ಯುಮೆಂಟ್ಸ್ ಸೆಕ್ಷನ್ ಏನಾಗುತ್ತೆ, ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜು JPG ಫಾರ್ಮ್ಯಾಟಲ್ಲಿ ಇರಬೇಕು. ಅಂದರೆ ನೀವು ಫೋಟೋ ಯಾವ ರೀತಿ ತೊಗೊಳ್ತೀರಾ ಆ ರೀತಿ. ಸೈಜ್ ಬಂದುಬಿಟ್ಟು 20 KB to 2 MB ಆಗಿರ್ಬೇಕು, ಓಕೆನಾ ಗೈಸ್? ಅವಾಗ ಇಲ್ಲಿ ಬ್ರೌಸ್ ಅಂತ ಕ್ಲಿಕ್ ಮಾಡಿಬಿಟ್ರೆ ನಿಮ್ಮ ಮೊಬೈಲಲ್ಲಿ ಅಪ್ಲೈ ಮಾಡ್ತಿದ್ರೆ ನಿಮ್ಮ ಮೊಬೈಲ್ ಫೈಲ್ಸ್ ಸೆಕ್ಷನ್ಗೆ ಹೋಗಿರುತ್ತೆ. ಅಲ್ಲಿಂದ ನೀವು ಫೈಲ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಲ್ಯಾಪ್ಟಾಪಲ್ಲಿ ಏನಾದರೂ ಅಪ್ಲೈ ಮಾಡ್ತಿದ್ರೆ ನಿಮ್ಮ ಫೈಲ್ ಮ್ಯಾನೇಜರಲ್ಲಿ ಹೋಗ್ಬಿಡುತ್ತೆ ಲ್ಯಾಪ್ಟಾಪಲ್ಲಿ, ಅಲ್ಲಿಂದ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಪ್ರೂಫ್ ಆಫ್ ಐಡೆಂಟಿಟಿ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ, 10th marks card select ಮಾಡ್ಕೊಳ್ಳಿ, 12th marks ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಎಲ್ಲಾನು ಏನಂದರೆ PDF ಫಾರ್ಮೆಟಲ್ಲಿ ಇರಬೇಕು. ಇದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಹೋಮ್ ಪಿಕ್ಚರ್ ಏನಿರುತ್ತೆ ಅದು ಎರಡು ಮಾತ್ರ JPG ಫಾರ್ಮೆಟಲ್ಲಿ ಇರಬೇಕು ಗೈಸ್, ಓಕೆನಾ? ಹೋಮ್ ಪಿಕ್ಚರ್ ಅಂದರೆ ನಿಮ್ಮ ಮನೆ ಫೋಟೋನ ಹಾಕ್ಕೊಳ್ಳಿ ನೀವು. ಇಲ್ಲ ಇವಾಗ ಸರ್ ನಾನು ಬೆಂಗಳೂರಲ್ಲಿ ಇರ್ತಿದ್ದೀನಿ, ನಮ್ಮ ಮನೆಯೆಲ್ಲ ದೂರ ಇದೆ ಅಂತಂದರೆ ಜಸ್ಟ್ ನೀವು ನಿಮ್ಮ ಏರಿಯಾದಲ್ಲಿ ಯಾವುದಾದ್ರೂ ಒಂದು ಸಿಂಗಲ್ ಫ್ಲೋರ್ ಮನೆ ಇದ್ದರೆ ಅದನ್ನೇ ಫೋಟೋ ತೊಗೊಂಡ್ಬಿಟ್ಟು ಅಪ್ಲೋಡ್ ಮಾಡ್ಬೋದು. ಇಲ್ಲಾಂದರೆ ಗೂಗಲಲ್ಲಿ ಸಿಗುತ್ತೆ, ವಿಲೇಜ್ ಫೋಟೋಸ್ ಅಂತ ಹೊಡೆದ್ರೆ ಆ ಫೋಟೋಸ್ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಫೀ ಸ್ಟ್ರಕ್ಚರ್ ಅದೆಲ್ಲ ಇರುತ್ತೆ ನಿಮ್ಮ ಕಾಲೇಜಲ್ಲಿ, ಅದನ್ನು ತೊಗೊಂಡು ಅಪ್ಲೋಡ್ ಮಾಡಿ. ಲೇಟೆಸ್ಟ್ ಅಂದರೆ ನೀವು ಈ ವರ್ಷ ಫೀ ಪೇ ಮಾಡಿರೋ ರಿಸಿಪ್ಟು. ಸ್ಟೂಡೆಂಟ್ ID proof ಅಂದರೆ ನಿಮ್ಮ ID card ಇದ್ದರೂ ಅಪ್ಲೋಡ್ನ ಮಾಡಿ, ಇಲ್ಲ ಸ್ಟಡಿ ಸರ್ಟಿಫಿಕೇಟ್ ಇದ್ದರೆ ಅದು ಕೂಡ ಅಪ್ಲೋಡ್ ಮಾಡಿ. ಪ್ರೀವಿಯಸ್ ಮಾರ್ಕ್ಶೀಟ್ ಅಂದರೆ ನಿಮ್ಮ ಲಾಸ್ಟ್ ಸೆಮ್ ಮಾರ್ಕ್ಸ್ ಕಾರ್ಡ್ ಹಾಕಿ. ಒನ್ ಇಯರ್ದು ಏನು ಹಾಕೋಕೆ ಹೋಗ್ಬೇಡಿ, ಬರೀ ಒಂದು ಸೆಮ್ದು ಹಾಕಿರಿ. ಆಮೇಲೆ ನಿಮ್ಮ ಇಲ್ಲಿ SBIದಂತ ಅಲ್ಲ, ಯಾವುದೇ ಪಾಸ್ಬುಕ್ ಇದ್ದರೂ ಪರವಾಗಿಲ್ಲ. ಇದು SBIದು ನಾನು ಸ್ಕ್ರೀನ್ಶಾಟ್ ತೊಗೊಂಡಿರೋದು, ಅದಕ್ಕೆ ಆ ಥರ ಇದ್ರ ಬರ್ತದೆ. ನೀವು ಆ ಅಕೌಂಟ್ನ ಹಾಕಿರಬೇಕು. ಆಮೇಲೆ ಫ್ಯಾಮಿಲಿ ಇನ್ಕಮ್ ಪ್ರೂಫ್ ಅಂದರೆ ಇನ್ಕಮ್ ಕಾಸ್ಟ್ ಹಾಕಿರಿ. ಕ್ಯಾಸ್ಟ್ ಸರ್ಟಿಫಿಕೇಟ್, ಇದು ST SC ಇದ್ದವ್ರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಈ ಥರ ಬರುತ್ತೆ, ಅವರ ಕೂಡ ಹಾಕಿರಿ. ಇಲ್ಲೆಲ್ಲ ನೀವು ಅಪ್ಲೋಡ್ ಮಾಡಿದ್ಮೇಲೆ ಈ ಥರ ಗ್ರೀನ್ ಟಿಕ್ ಟಿಕ್ ಆಗಿರುತ್ತೆ. ಗ್ರೀನ್ ಟಿಕ್ ಆಗಿತ್ತು ಅಂತಂದರೆ ನಿಮ್ಮ ಡಾಕ್ಯುಮೆಂಟ್ ಸೆಕ್ಷನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ ಗೈಸ್, ಓಕೆನಾ? ನಿಮ್ಮ ಡಾಕ್ಯುಮೆಂಟ್ ಸೆಕ್ಷನ್ ಗ್ರೀನ್ ಆದಮೇಲೆ ರೆಫರೆನ್ಸ್ ಅಂತ ಇರುತ್ತೆ. ರೆಫರೆನ್ಸ್ ಬಂದುಬಿಟ್ಟು ನಿಮ್ಮ ಕಾಲೇಜ್ ಕಡೆಯಿಂದ ಎರಡು ರೆಫರೆನ್ಸ್ನ ಆ್ಯಡ್ ಮಾಡಬೇಕು ನೀವು. ಅಂತಂದರೆ ನಿಮ್ಮ ಪ್ರೊಫೆಸರು, ಕೋಆರ್ಡಿನೇಟರು, ಪ್ರಿನ್ಸಿಪಲ್ಲು ಯಾರಾಗಿರಲಿ, ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ ಅವ್ರ ಡೀಟೇಲ್ಸ್ನ ನೀವು ಎಂಟರ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲ ನಿಮ್ಗೆ ಅವ್ರು ಯಾರೂ ಪರಿಚಯ ಇಲ್ಲ ಸರ್ ಅಂತಂದರೆ ನಿಮ್ಮ ರೂಮ್ಮೇಟ್ಸ್ ಅವ್ರದ್ದೇ ಡೀಟೇಲ್ಸ್ನ ಎಂಟರ್ ಮಾಡಿಬಿಟ್ಟು ಜಸ್ಟ್ ಕೋಆರ್ಡಿನೇಟರ್, ಪ್ರೊಫೆಸರ್ ಅಂತ ನೇಮನ್ನು ಕೊಟ್ಬಿಡಿ. ಇಲ್ಲಿ ಆ್ಯಡ್ ರೆಫರೆನ್ಸ್ ಅಂತ ಕೊಟ್ಟಿರ್ತಾರೆ ಅಲ್ವಾ, ಇಲ್ಲಿ ಅವ್ರ ನೇಮನ್ನು ಎಂಟರ್ ಮಾಡಿಬಿಡಿ, ಕೃಷ್ಣ ಅಂತ.
ಏನಿರುತ್ತೆ ಅದನ್ನು ನೇಮ್, ಒಂದು ಮೊಬೈಲ್ ನಂಬರ್ ಯಾವುದೋ ಒಂದು ಹಾಕಿರಿ. ಆಮೇಲೆ ರಿಲೇಷನ್ಶಿಪ್ ಏನಿರುತ್ತೆ ಅಂದರೆ ಸುಮ್ಮನೆ ಪ್ರಿನ್ಸಿಪಲ್ ಅಂತ ಹಾಕ್ಬಿಡಿ, ಪ್ಲೇಸ್ಮೆಂಟ್ ಆಫೀಸರು, ಕೋಆರ್ಡಿನೇಟರ್ ಆ ಥರ ಹಾಕ್ಬಿಟ್ಟು ಸೇವ್ ಸೇವ್ ಅಂತ ಕೊಡಿ. ಎರಡು ಇಬ್ಬರದ್ದು ಆ್ಯಡ್ ಮಾಡಬೇಕಾಗಿರುತ್ತೆ. ನೀವು ಅವ್ರಿಗೇನು ಫೋನ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಏನು ವರಿ ಆಗೋ ಅವಶ್ಯಕತೆ ಇಲ್ಲ. ನಿಮ್ಮ ಸ್ಕಾಲರ್ಶಿಪ್ ಎದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದರೆ ನೀವೇನು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿರ್ತಾರಲ್ವ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಆಮೇಲೆ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಅಂತ ಬಂದುಬಿಟ್ಟು ಬ್ಯಾಂಕ್ ಡೀಟೇಲ್ಸ್ನ ಆ್ಯಡ್ ಬ್ಯಾಂಕ್ ಡೀಟೇಲ್ಸ್ ಅಂದ್ಬಿಟ್ಟು ಯಾವುದೇ ಬ್ಯಾಂಕ್ ಅಕೌಂಟ್ ಆಗಿರಲಿ ಪರವಾಗಿಲ್ಲ, SBI, ಗ್ರಾಮೀಣ, ಕೃಷ್ಣ ಗ್ರಾಮೀಣ, ಕರ್ನಾಟಕ ಗ್ರಾಮೀಣ, ಯಾವುದೇ ಬ್ಯಾಂಕ್ ಆಗಿರಲಿ ನೀವು ಎಲ್ಲನೂ ಡೀಟೇಲ್ಸ್ನ ಕ್ಲಿಯರಾಗಿ ಎಂಟರ್ ಮಾಡಬೇಕಾಗುತ್ತೆ. ಇದು ಡಾಕ್ಯುಮೆಂಟ್ಸ್ ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡೋಕ್ಕೆ ಕೇಳಿರುತ್ತೆ, ಅಲ್ಲಿ ಅಪ್ಲೋಡ್ ಮಾಡಿರಬೇಕು. ಮತ್ತು ಆಮೇಲೆ ಏನಂತಂದರೆ ಮೋರ್ ಅಬೌಟ್ your self ಅಂತ ಇದೆ. ಇಲ್ಲಿ ಏನೇನು ಕೇಳ್ತಿದ್ದಾರೆ, tell me about yourself ಅಂತಂದರೆ ನೀವು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಂದರೆ ಫಾರ್ಮರ್ ಫ್ಯಾಮಿಲಿಯಿಂದ ಬರ್ತಿದ್ದೀನಿ, ಮತ್ತು ನಾನು ಈ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿದ್ದೀನಿ, ಅದೆಲ್ಲ ಏನಾದರೂ ಇದ್ದರೆ ಇಲ್ಲಿ ಒನ್ ಲೈನರ್ ಥರ ಆ್ಯಡ್ ಮಾಡಿರಿ. Tell us about your career aspiration and how this scholarship will be help you ಅಂತಂದರೆ ನಿಮಗೆ ಕಾಲೇಜ್ ಫೀ ಪೇ ಮಾಡೋದಕ್ಕೆ ಮತ್ತು ಲ್ಯಾಪ್ಟಾಪ್ ಏನಾದರೂ ತೊಗೊಳ್ಬೇಕಂತಂದರೆ ಲ್ಯಾಪ್ಟಾಪ್ ತೊಗೊಳಕ್ಕೆ ಹೆಲ್ಪ್ ಆಗುತ್ತೆ. ಆ ರೀತಿ ನೀವು ಎಂಟರ್ ಮಾಡ್ಕೊಳ್ಳಿ. ಎಲ್ಲ ಕ್ವಶನ್ಸ್ನು ಕ್ಲಿಯರಾಗಿ ಓದ್ಕೊಂಡ್ಬಿಟ್ಟು ನೀವು ಎಂಟರ್ನ ಮಾಡ್ಕೊಂಡ್ಬಿಡಿ. ಇದ್ರ ಬಗ್ಗೆ ಎಲ್ಲಿ ನೋಡಿದ್ದೀರಾ ಅಂತಂದರೆ ಬಡಿ ಫಾರ್ ಸ್ಟಡಿ ಅನ್ನೋದನ್ನ ಎಂಟರ್ ಮಾಡಿ, ಓಕೆನಾ. Are you referred by an employee ಅಂತ ಕೇಳ್ತಾ ಇದೆ, ಇಲ್ಲ ಅಂತ ಹಾಕಿರಿ, ಓಕೆನಾ. ನೀವು ಜಸ್ಟ್ ಬಡಿ ಫಾರ್ ಸ್ಟಡಿಯಲ್ಲಿ ನೋಡಿರ್ತೀರಲ್ವಾ. If yes please share name and ID ಅಂತ ಕೇಳ್ತಾ ಇದೆ. ನೋ ಅಂತ ಕೊಟ್ಟ ಮೇಲೆ ಏನು ಹಾಕೋದಿಲ್ಲ. ಇಲ್ಲಿ ಏನಕ್ಕೆ ತೊಗೊಳ್ತೀರ ಅಂದರೆ ಬುಕ್ಸು, ಸ್ಕೂಲ್ ಫೀಸು ಅದೆಲ್ಲ ಹಾಕಿರಿ. ಮತ್ತು ಇಲ್ಲಿ ಏನಂದರೆ please specify the proportion of funds amount spent basis the selected heads in the previous questions ಅಂತ ಇದೆ. ಸೊ ಇಲ್ಲಿ ಕೂಡ ಏನಂತಂತಂದರೆ ಮೇಲೆ ನಿಮಗೆ ಎಷ್ಟು ಅಮೌಂಟ್ ಹಾಕಿದೆ ಅನ್ನೋದನ್ನ ಕೇಳ್ತಾ ಇದೆ. ಕೋಚಿಂಗ್ ಕ್ಲಾಸಸ್ ಎಲ್ಲ ಹಾಕಿದರೆ, ಇಲ್ಲ ಟ್ಯಾಬ್ಸು ಲ್ಯಾಪ್ಟಾಪ್ ಹಾಕಿ ನಿಮಗೆ ಒಂದು 50,000 ಅಂತ ಎಂಟರ್ ಮಾಡಿರಿ. ಹಾಗೆ ಇಲ್ಲೆಲ್ಲ ಏನು ಕ್ವಶನ್ಸ್ ಇದೆ ಎಲ್ಲಾನು ಇದು ಮಾಡ್ಕೊಳ್ಬಿಡಿ, ಓಕೆನಾ. ಇಲ್ಲಿ ನೋ ಅಂತ ಹಾಕಿರಿ. ಆಮೇಲೆ ಆಯ್ತು ಗಾಯ್ಸ್, ಇಷ್ಟೇ. ಇದೆಲ್ಲ ಎಂಟರ್ ಮಾಡಿದ್ಮೇಲೆ ನೀವೇನಾಗುತ್ತೆ ಅಂತಂತಂದರೆ ಇಲ್ಲಿ ಕೇಳ್ತದೆ child of Buddy for Study Aditya Birla ಅಂತ ನೋ ಅಂತ ಹಾಕಿರಿ ಇಲ್ಲಿ, ಓಕೆನಾ. ಮತ್ತು ಇಲ್ಲಿ ಕೈಂಡ್ಲಿ ಶೇರ್, ನೀವು ಫಸ್ಟ್ ಇಯರ್ ಅವ್ರಾಗಿದ್ದರೆ ನಿಮ್ಮ 12thಲ್ಲಿ ಎಷ್ಟು ಮಾರ್ಕ್ಸ್ ಇತ್ತು ಅನ್ನೋದನ್ನ ಎಂಟರ್ ಮಾಡಿರಿ, ಓಕೆನಾ. ಮತ್ತು ಯಾರೆಲ್ಲ ಅಂತಂದರೆ ಇವಾಗ 6 ಸೆಮ್ ಅವರಾಗಿ 7 ಸೆಮ್ ಆಗಿದ್ದರೆ 6 ಸೆಮ್ ಮಾರ್ಕ್ಸ್ನ ಎಂಟರ್ ಮಾಡಿ, ಇಲ್ಲ 12th enter ಮಾಡಿದ್ರು ಪರವಾಗಿಲ್ಲ. ಮತ್ತು have you attended any mentorship sessions ಅಂತ ಕೇಳ್ತಾ ಇದೆ, ಇಲ್ಲ ಅಂತಲೇ ಹಾಕಿರಿ ಗೈಸ್, ಓಕೆನಾ. ಇದೆಲ್ಲ ಹಾಕಿದ್ಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಟ್ಮೇಲೆ ಏನಾಗುತ್ತೆ ಅಂದರೆ ಎಲ್ಲಾನು ಈ ಥರ ಗ್ರೀನಾಗಿ ಬರ್ಬೇಕು guys. Completed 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 ಅಂತ ಎಲ್ಲ ಸೆಕ್ಷನು ಕಂಪ್ಲೀಟೆಡ್ ಅಂತ ಬಂದಮೇಲೆ ನಿಮ್ಗೇನಾಗುತ್ತೆ ಅಪ್ಲೈ ಮಾಡೋಕ್ಕೆ ಬರುತ್ತೆ. ಆವಾಗ ಇದನ್ನೆಲ್ಲ ಏನಿರುತ್ತೆ 4 ಕೂಡ 5 ಏನಿರುತ್ತೆ ಸೆಕ್ಷನ್ಸನ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಪ್ರಿವ್ಯೂ ಅನ್ನೋದನ್ನ ಕ್ಲಿಕ್ ಮಾಡಬೇಕು. ಪ್ರಿವ್ಯೂ ಅನ್ನೋದು ಕ್ಲಿಕ್ ಮಾಡಿದ್ಮೇಲೆ ಏನಾಗುತ್ತೆ ಅಂತಂದರೆ ಈ ಥರ ಬಂದುಬಿಡುತ್ತೆ. ನೀವು ನಿಮ್ಮ ಡೀಟೇಲ್ಸ್ ಎಲ್ಲನೂ ಈ ಥರ ಬಂದುಬಿಡುತ್ತೆ. ಸೊ ಏನಾದರೂ ರಾಂಗ್ ಅಂತ ಅನಿಸಿದ್ರೆ ಎಡಿಟ್ ಅಪ್ಲಿಕೇಶನ್ ಫಾರ್ಮ್ ಅಂತ ಇದು ಮಾಡಿಬಿಟ್ಟು ನೀವು ಎಡಿಟ್ ಮಾಡ್ಬೋದು. ಇಲ್ಲ ಎಲ್ಲಾನು ಕರೆಕ್ಟಾಗಿದ್ದರೆ ಸಬ್ಮಿಟ್ ಅನ್ನೋದೇನಿರುತ್ತೆ ಸಬ್ಮಿಟ್ ಅಂತ ಕೊಡ್ಬೇಕು. ಸಬ್ಮಿಟ್ ಅಂತ ಕೊಟ್ಮೇಲೆ ಎಸ್ ಆರ್ ನೋ ಅಂತ ಬರುತ್ತೆ. ಅಂದರೆ ನೀವು ಯಾರಿಗಾದ್ರೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರ್ತಾರೆ ಅಂತ ನೋ ಅಂತ ಕ್ಲಿಕ್ ಮಾಡ್ಕೊಂಡು ಬಿಡಿ, ಓಕೆನಾ. ಎಸ್ ಅಂತಂದರೆ ಮತ್ತೆ ಅವ್ರನ್ನ ಡೀಟೇಲ್ಸ್ ಎಂಟರ್ ಮಾಡೋಕ್ಕೆ ಕೇಳ್ತದೆ. ಆಮೇಲೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನೋದನ್ನ ಈ ಥರ ಬಂದುಬಿಡುತ್ತೆ ಗೈಸ್. ಇಲ್ಲಿ SBI platinum jubilee ಅಂತ ಕಾಣಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಕನ್ಫ್ಯೂಸ್ ಆಗಬೇಡಿ. SBI apply ಮಾಡಿದವ್ರ ಸ್ಕ್ರೀನ್ಶಾಟ್ನ ನಾನು ತೊಗೊಂಡು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ನೀವು ಇದು ಅಪ್ಲೈ ಮಾಡಿದ ಮೇಲೆ Aditya Birla Scholarship ಅಂತ ಬಂದುಬಿಡುತ್ತೆ ಗೈಸ್, ಓಕೆ. ಇಲ್ಲಿ ಸಬ್ಮಿಟೆಡ್ ಅಂತ ಗ್ರೀನ್ ಬಂದಿರುತ್ತೆ. ಅದಾದಮೇಲೆ ನೀವೇನು ಮಾಡೋ ಅವಶ್ಯಕತೆ ಇಲ್ಲ. 2 to 8 weeks wait ಮಾಡಬೇಕಾಗುತ್ತೆ, 2ರಿಂದ 8 ವಾರ. ಅದರಲ್ಲಿ ನಿಮ್ಮ ಸ್ಟೇಟಸ್ ಚೇಂಜ್ ಆಗಿರುತ್ತೆ. ಏನಾದರೂ ರಿಜೆಕ್ಟ್ ಆಗಿದ್ದರೆ ರಿಜೆಕ್ಟ್ ಆಗಿರೋ ರೀಸನ್ ಕೂಡ ಬಂದಿರುತ್ತೆ. ಅವಾಗ ನೀವು ಏನಾದರೂ ಡಾಕ್ಯುಮೆಂಟ್ಸ್ ಇಂದ ಏನಾದರೂ ರಿಜೆಕ್ಟ್ ಆಗಿದ್ದರೆ, ಅನ್ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದ್ದರೆ ನಿಮ್ಮ ಡಾಕ್ಯುಮೆಂಟ್ಸ್ನ ಮತ್ತೆ ಅಪ್ಲೋಡ್ ಮಾಡಿ ಗೈಸ್, ಓಕೆನಾ. College Anna Guide ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಎಲ್ಲ ಟೈಪ್ ಸ್ಕಾಲರ್ಶಿಪ್ ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ, ಎಲ್ಲ ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡಿ. ಮತ್ತು ಸ್ವಲ್ಪ ಜನ ಕೇಳ್ತಾರೆ ಇದು ಜೆನ್ಯೂನ್ ಆ ಥರ ಈ ಥರ ಅಂತ. ನನ್ನ ವೀಡಿಯೋಸ್ ನನ್ನ ಚಾನಲಲ್ಲಿ ಏನಿರುತ್ತೆ ಅಂದರೆ ಎಲ್ಲ ಜೆನ್ಯೂನ್ ಆಗಿರೋ ವೀಡಿಯೋಸೇ ಮಾಡ್ತಾ ಇರ್ತೀನಿ. ಯಾವುದೇ ರೀತಿಯ ಫೇಕ್ ವೀಡಿಯೋಸ್ ಆಗಲಿ ಏನೇ ಆಗಲಿ ಮಾಡೋದಿಲ್ಲ. ನಾನು ಯಾವುದೇ NGO scholarship videos ಆ ಥರ ನನಗೆ ಅಪ್ರೋಚ್ ಬರ್ತಾ ಇರುತ್ತೆ, ಸರ್ ಇದ್ರ ಮೇಲೆ ಮಾಡಿ ಇದ್ರ ಮೇಲೆ ಮಾಡಿ ಅಂತ. ನಾನು ಯಾವುದೇ ರೀತಿಯ ರೆಫರೆನ್ಸ್ನ ತೊಗೊಂಡು ಮಾಡೋದಿಲ್ಲ. ಜಸ್ಟ್ ಅದು ನಾನು ನಮ್ಮ ಟೀಮ್ ಎಲ್ಲ ವರ್ಕ್ ಮಾಡುತ್ತೆ. ಅದು ಕರೆಕ್ಟಾಗಿದ್ದರೆ, ಆ ಡೀಟೇಲ್ಸ್ ಎಲ್ಲಾನು ಕರೆಕ್ಟಾಗಿದ್ದರೆ, ಆ ಸ್ಕಾಲರ್ಶಿಪ್ ಜೆನ್ಯೂನ್ ಇದ್ದರೆ, ಲಾಸ್ಟ್ ಇಯರ್ ಬಂದಿದೆನಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡ್ಬಿಟ್ಟು ನಾವು ಅದ್ರ ಮೇಲೆ ವೀಡಿಯೋನ ಮಾಡಿರ್ತೀವಿ. ಇದೆಲ್ಲ ನಾನು ವೀಡಿಯೋಸ್ ಮಾಡಿರೋದು multinational company like Mahindra company, ಅದೆಲ್ಲ ದೊಡ್ಡ ದೊಡ್ಡ ಕಂಪ್ನಿ. ಅವರೆಲ್ಲ ಏನಂತಂದರೆ CSR ಅಡಿ ಅಂತ ಇರುತ್ತೆ ಅವ್ರ ಕಂಪ್ನಿಯಲ್ಲಿ. ಅದರಿಂದ ಟ್ಯಾಕ್ಸ್ನ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸ್ವಲ್ಪ ಅಮೌಂಟ್ನ ಎಜುಕೇಷನ್ನು, NGO, ವೃದ್ಧಾಶ್ರಮ ಆ ಥರ ಕೊಡ್ತಾ ಇರ್ತಾರೆ. ಸೊ ಅದರಲ್ಲಿ ಈ ಸ್ಕಾಲರ್ಶಿಪ್ಸ್ ಎಲ್ಲಾನು ರಿಲೀಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಅಪ್ಲೈ ಮಾಡಿ ತಪ್ಪದೆ. ಇದು ಬರೀ ಹುಡುಗಿ ಸ್ಟೂಡೆಂಟ್ಸ್ಗೆ ಮಾತ್ರ ಇರೋದು. ಸೊ ಅದಕ್ಕೋಸ್ಕರ ಎಲ್ಲರೂ ಅಪ್ಲೈ ಮಾಡಿಬಿಟ್ಟು ನೀವೇನು ಮಾಡ್ತೀರಾ ಅಂತಂತಂದರೆ ಅಮೌಂಟ್ನ ಪಡ್ಕೊಳ್ಳಿ ಗೈಸ್, ಓಕೆನಾ. ಮತ್ತು ನೀವು SSP ಹಾಕಿದರೆ ಇದು ಹಾಕ್ಬೋದಾ ಹಾಕ್ಬಾರ್ದಾ ಅಂತ ಆ ಥರ ಏನಾದರೂ ಇದ್ದರೆ ಆ ಥರ ಏನೆಲ್ಲ SSP ಹಾಕಿದ್ರು ಇದನ್ನು ಹಾಕ್ಬೋದು. ಮತ್ತು ನೀವು ಬೇರೆ SBI, HDFC ಯಾವುದೇ ಒಂದು 1000 ಸ್ಕಾಲರ್ಶಿಪ್ ಹಾಕಿದ್ರು ಇದನ್ನು ಹಾಕ್ಬೋದು. ಆ ಥರ ಏನು ಪ್ರಾಬ್ಲಮ್ ಇಲ್ಲ ಗೈಸ್, ಓಕೆನಾ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆನೇ ಶೇರ್ ಮಾಡಿ ಗೈಸ್, ಓಕೆನಾ. ಯಾರೆಲ್ಲ 60 ಮೇಲೆ ರಿಸಲ್ಟ್ ಇರುತ್ತೆ ಎಲ್ರಿಗೂ ಅಮೌಂಟ್ ಬರುತ್ತೆ. ಇಲ್ಲ ನಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿದ್ರೆ ಅವ್ರಿಗೆ ಬರುತ್ತೆ, ನಂಗೆ ಬರಲ್ಲ, ಆ ಥರ ಏನಿಲ್ಲ, ಓಕೆನಾ. ಹಾಗೆ ಕಾಲೇಜ್ ಅಣ್ಣ ಗೈಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ. ಮತ್ತು ನೆಕ್ಸ್ಟ್ KCET, JEE ಮತ್ತು ನೀಟ್ ಅಂತ ಕೌನ್ಸ್ಲಿಂಗ್ ವೀಡಿಯೋಸ್ ಕೂಡ ಮಾಡ್ತಾ ಇರ್ತೀನಿ. ನಿಮ್ಮದು ಯಾರಾದರೂ ಜೂನಿಯರ್ಸ್ ಇದ್ದರೆ ಅವರಿಗೆ ನನ್ನ ಚಾನಲ್ನ ಸಜೆಸ್ಟ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಗೈಸ್, ಓಕೆನಾ. Thank you, bye bye. Next ವೀಡಿಯೋದಲ್ಲಿ ಸಿಗೋಣ.